Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಮಾರುತಿ ಚಿತ್ರಮಂದಿರ ಮುಂಭಾಗ ಸುದರ್ಶನ್ ಲಾಡ್ಜ್ ಪಕ್ಕ ನೂತನವಾಗಿ ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್ ಅನ್ನು ಪ್ರಾರಂಭಿಸಲಾಗಿದೆ. ಉಪ್ಪಿನಕಾಯಿ, ಚಟ್ನಿ ಪುಡಿಗಳು, ಪೂತರೇಕುಗಳು, ನಿಪ್ಪಟ್ಟು, ಚಕ್ಕಲಿ, ಮುರುಕು, ಅವಲಕ್ಕಿ, ಅಲಸಂದೆ, ಮಿಕ್ಸ್ಚರ್, ಸಿಹಿ ತಿನಿಸುಗಳು ಅತ್ಯಂತ ಕಡಿಮೆ ದರಗಳಲ್ಲಿ ಲಭಿಸುತ್ತವೆ. ಬನ್ನಿ, ಇಂದೇ ಭೇಟಿ ಮಾಡಿ. ಬಹುಮುಖ್ಯವಾಗಿ ಆಂಧ್ರದ ರಾಜಮಂಡ್ರಿ ಭೀಮವರಂ ಮಾರ್ಗದಲ್ಲಿ ದೊರೆಯುವ ಪೂತರೇಕುಗಳು ಸಹ ದೊರೆಯುತ್ತವೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ. ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್, ಬಳ್ಳಾರಿ ರಸ್ತೆ, ಸುದರ್ಶನ್ ಲಾಡ್ಜ್ ಪಕ್ಕ, ಪಾವಗಡ. ಸುದರ್ಶನ್ ಲಾಡ್ಜ್ ಪಕ್ಕ, ಪಾವಗಡ, ಮಾರುತಿ ಥಿಯೇಟರ್ ಮುಂಭಾಗ. ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್.
ಅದೇ ಅದೇ ಆ ಹುಡುಗರಿಗೇನು ಇಬ್ಬರು ಮಕ್ಕಳಿದಾರಲ್ಲ, ಅವ್ರಿಗೇನು ನಾವು ಈಗ ಕಾರ್ಮಿಕ ಇಲಾಖೆಯಿಂದ ವರ್ಷ ವರ್ಷ ಅವರು ಏನು ಓದ್ತಾರೋ ಲಾಸ್ಟ್ ಓದೋವರೆಗೂ ಕಾರ್ಮಿಕ ಇಲಾಖೆಯಿಂದ ದುಡ್ಡು ಕೊಡಿಸೋ ಅಂತ ಪ್ರಯತ್ನ ನಾವು ಮಾಡ್ತೀವಿ.
ಪಾವಗಡ ಪಿ ರೂಪ ಗ್ರಾಮದ ಕಾರು ಚಾಲಕ ಹನುಮಂತರಾಯಪ್ಪ ಪತ್ನಿ ಸಮೇತ ಕಳೆದ ವರ್ಷ ಮಡಕತಿರದಲ್ಲಿ ನಡೆದ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ನಮ್ಮ ಪಾವಗಡ ತಾಲೂಕು ಕಾರು ಚಾಲಕರ ಸಂಘದ ವತಿಯಿಂದ ಕಾರ್ಮಿಕ ಇಲಾಖೆ ವತಿಯಿಂದ ಅವರಿಗೆ, ಅವರ ಕುಟುಂಬಕ್ಕೆ 5 ಲಕ್ಷ ರುಗಳನ್ನು ನೆರವನ್ನು ದೊರಕಿಸಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾರು ಚಾಲಕರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ರೊಪ್ಪ ಗ್ರಾಮದ ಚಾಲಕ ಹನುಮಂತರಾಯಪ್ಪ ಪತ್ನಿ ಸಮೇತ ಮಡಕಶಿರ ಗ್ರಾಮದಲ್ಲಿ ನಡೆದ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ನಮ್ಮ ಚಾಲಕರ ಸಂಘದಿಂದ ಅವರಿಗೆ ಕಾರ್ಮಿಕ ಇಲಾಖೆಯಿಂದ 5 ಲಕ್ಷ ರುಗಳ ನೆರವನ್ನು ವಿತರಿಸಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಚಾಲಕ ಸಂಘದ ಅಧ್ಯಕ್ಷ ಶ್ರೀನಿವಾಸ್.
ಈಗ ವಿತರಣೆ ಮಾಡಿ ಅವ್ರ ಮನೆ ಮುಂದೆನೇ ಇದ್ದೀವಿ. ಈಗ ನಾವು ಈ ಉದ್ದೇಶ, ಇದೊಂದು ಅಪ್ಡೇಟ್ ಮುಖಾಂತರ ನಿಮಗೆ ಉದ್ದೇಶ ಏನಂದರೆ ಹೇಳ್ತಾ ಇರೋದು, ಎಲ್ಲ ನಮ್ಮ ಚಾಲಕರು ಎಲ್ಲನ ಇರಲಿ, ನೀವು ಒಂದು ಸಂಘದಲ್ಲಿದ್ದರೆ ನಿಮಗೆ ಇಂಥ ಮಾಹಿತಿಗಳು ಗೊತ್ತಾಗುತ್ತೆ. ಸಂಘದಲ್ಲಿಲ್ಲ, ನೀವು ಒಬ್ಬರೇ ಎಲ್ಲನ ಒಂದು ಕಡೆ ಇದ್ದರೆ ಇಂಥ ಮಾಹಿತಿಗಳೇನು ಗೊತ್ತಾಗಲ್ಲ. ಅದರಿಂದ ನೀವು ದಯವಿಟ್ಟು ಈಗ ನಮ್ಮದು ನಮ್ಮ ಚಾಲಕ ಟ್ರೇಡ್ ಯೂನಿಯನ್ನು ನಾವು ಈಗ ಲೋಕಲ್ ಒಂದು ಮಾಡ್ಕೊಂಡಿದ್ದೀವಿ. ಈಗ ಟೋಟಲ್ ಕರ್ನಾಟಕಾದ್ಯಂತ ನಮ್ಮದು ನಮ್ಮ ಚಾಲಕ ಟ್ರೇಡ್ ಯೂನಿಯನ್ ಇದೆ. ಈಗ ನಾವು ಪಾಗೋಡ, ಗಡಿನಾಡು ಪಾಗೋಡ ವಾಣಿಜ್ಯ ವಾಹನಗಳ ಚಾಲಕರ ಕ್ಷೇಮಾಭಿವೃದ್ಧಿ ಅಂತ ಇಲ್ಲಿ ಲೋಕಲ್ಲು ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಸಂಘದಲ್ಲಿ ಸುಮಾರು ಸಾವಿರಾರು ಗಟ್ಟಲೆ ನಮ್ಮ ಇಡೀ ಕರ್ನಾಟಕ ಸಂಘದಲ್ಲಿದ್ದಾರೆ. ನಾವು ಪಾಗೋಡದಲ್ಲಿನೂ ಇದ್ದಾರೆ. ಆದಷ್ಟು ನಮ್ಮ ಪಾಗೋಡ ತಾಲೂಕೆಲ್ಲ ವಾಣಿಜ್ಯ ಬಳಕೆ ಚಾಲಕರೆಲ್ಲನೂ ಈ ಸಂಘದಲ್ಲಿ ಸೇರಿಕೊಂಡ್ರೆ, ಸೇರಿಸ್ಬೇಕಂತ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಸ್ಕಾಲರ್ಶಿಪ್ ಆಗಲಿ,
ಮಕ್ಕಳ ಸ್ಕಾಲರ್ಶಿಪ್ ಆಗಲಿ, ಇನ್ನೊಂದು ಇನ್ನೊಂದು ಎಲ್ಲ ದಂಡಿಯಾಗೆ ಇದು ಬಂದಿದ್ದಾವೆ. ಗೌರ್ಮೆಂಟಿಂದ ಫೆಸಿಲಿಟಿ ಬಂದಿದೆ ಇವಾಗ.
ಇದು ಏನು ನಮ್ಗೆ ಇಷ್ಟು ದಿವಸ ಇವೆಲ್ಲ ಏನು ತಿಳಿದಿರಲ್ಲ, ಇವಾಗ ಎಲ್ಲ ತಿಳಿದು ಬಂದಿದೆ. ಅದಕ್ಕೋಸ್ಕರ ನಾವೆಲ್ಲ ಸೇರಿ ಒಂದು ಯೂನಿಯನ್ ಮಾಡಿದ್ದೀವಿ.
ಹೆಸರು ರಘು ಅಂತ. ಈ ಚಾಲಕರಲ್ಲಿ ನಾವು ಹೇಳೋದೇನೆಂದರೆ, ಎಲ್ಲರೂ ಗಾಡಿ ಓಡಿಸ್ತಾರೆ, ಆದರೆ ಬ್ಯಾಡ್ಜ್ ಯಾರಿಗೂ ಇರಲ್ಲ. ಬ್ಯಾಡ್ಜ್ ಮಾಡಿಸ್ಕೊಂಡ್ರೆ ಅನುಕೂಲ ಜಾಸ್ತಿ ಇದ್ದಾವೆ. ನಾವೆಲ್ಲರಿಗೂ ಹೇಳೋದು ಒಂದೇ, ಬ್ಯಾಡ್ಜ್ ಮಾಡಿಸ್ಕೊಳ್ರಿ, ಸಂಘದಲ್ಲಿರ್ರಿ, ಸಂಘ ಇಂಪ್ರೂವ್ ಮಾಡ್ಕೊಳ್ರಿ. ಸಂಘದಲ್ಲಿದ್ದರೆ ಇಂಥ ಬೆನಿಫಿಟ್ ಆಗ್ತವೆ. ನಾವು ಸಂಘದಲ್ಲಿಲ್ಲ, ನನಗೆ ಬ್ಯಾಡ್ಜ್ ಐತೆ ಅಂದ್ರೂ ಯಾರೂ ಬಂದು ಬರಲ್ಲ, ಒಬ್ಬೊಬ್ಬರು ಓಡಾಡೋಕ್ಕಾಗಲ್ಲ. ಸಂಘದಲ್ಲಿ ಇರಬೇಕೆಲ್ಲರೂ. ಸಂಘದಲ್ಲಿದ್ದರೆ 10 ಜನ ಓಡಾಡಿ ಅದು ಏನು ಫಾಲೋ ಅಪ್ ಮಾಡಬೇಕು ಎಲ್ಲ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದು ಮಾಡ್ಕೊಂಡು ಹಿಂಗೆ ಅನುಕೂಲ ಆದಾಗ ಅನುಕೂಲ ಮಾಡಿಕೊಡೋಷ್ಟು ಸಂಘ ಇರುತ್ತೆ. ಸಂಘ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ.
ಮಾಹಿತಿ ಗೊತ್ತಾಗಲ್ಲ.
ಸಂಘದಲ್ಲಿ ಎಲ್ಲರೂ ಒಟ್ಟುಗೂಡಿ ಕೆಲಸ ಮಾಡಿದ್ರೆ ಅದು ಸಂಘ ಆಗುತ್ತೆ. ಒಬ್ಬೊಬ್ರು ಇದ್ದರೆ ಸಂಘ ಆಗಲ್ಲ. ಬ್ಯಾಡ್ಜ್ ಇದ್ರೆ ನನಗೆ ಅಂತ ಬ್ಯಾಡ್ಜ್ ಐತೆ, ನನಗೂ ಬರ್ತದೆ ದುಡ್ಡು ಅಂದರೆ ಅದು ಬರಲ್ಲ. ಸಂಘದಲ್ಲಿದ್ದರೆ ಮಾತ್ರನೇ ಬರೋದು.
ಇನ್ನು ಪಾವಗಡ ತಾಲೂಕು ಕಾರ್ಮಿಕ ಅಧಿಕಾರಿ ಅನೀಶ್ ಕುಮಾರ್ ತಮ್ಮ ಇಲಾಖೆಯಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಕರ್ನಾಟಕ ರಾಜ್ಯ ಅಸಂಘಟಿತ ವಲಯದ ಮಂಡಳಿ ವತಿಯಿಂದ ಮೋಟಾರ್ ಸಾರಿಗೆ ಕಾರ್ಮಿಕರು ಏನಿರ್ತಾರೆ, ಅದರಲ್ಲಿ ಡ್ರೈವರು, ಕಂಡಕ್ಟ್ರು, ಕ್ಲೀನರು ಮತ್ತು ಅಲ್ಲಿ ಕೆಲಸ ಮಾಡುವಂಥ ಏನು ಟೈರು ಅಲೈನ್ ಮಾಡುವಂಥವ್ರಾಗಿರ್ಬೋದು, ಈ ಥರ ಆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರಿಗೆಲ್ಲ ಒಂದು ಕಾರ್ಡ್ ಮಾಡಿಕೊಡ್ತೀವಿ. ಒಂದು ಅಸಂಘಟಿತ ವಲಯದ ಅಂದರೆ ಮೋಟಾರ್ ಸಾರಿಗೆಯಲ್ಲಿ ಕೆಲಸ ಮಾಡೋರಿಗೆ ಒಂದು ಕಾರ್ಡ್ ಮಾಡಿಕೊಡ್ತೀವಿ. ಅದು 3 ವರ್ಷಕ್ಕೆ 50 ರೂಪಾಯಿ ಕಲೆಕ್ಟ್ ಮಾಡಿಕೊಂಡು ಕಾರ್ಡ್ ಮಾಡ್ಕೊಕೊಡ್ತೀವಿ. ಆ ಥರ ಬ್ಯಾಡ್ಜ್ ಇರೋ ಅಂಥವ್ರು ಡ್ರೈವರ್ಸು ಮತ್ತು ಇನ್ನು ಬ್ಯಾಡ್ಜ್ ಇರೋಲ್ಲ ಕೆಲವೆಲ್ಲ, ಇವು ಕಂಡಕ್ಟ್ರಿಗೆ ಮತ್ತು ಅವ್ರಿಗೆಲ್ಲ ಅವ್ರಿಗೂ ಕಾರ್ಡ್ ಇರುತ್ತೆ. ಅದು ಇದ್ದಾಗ ಏನಾಗುತ್ತೆ ಅಂದರೆ, ಆಕ್ಸಿಡೆಂಟ್ ಆದಂಥ ಸಮಯದಲ್ಲಿ ಅವ್ರಿಗೆ 5 ಲಕ್ಷ ರೂಪಾಯಿ ಕ್ಲೈಮ್ ಆಗುತ್ತೆ. ಮತ್ತು ನ್ಯಾಚುರಲ್ ಡೆತ್ ಆದರೆ 25,000 ರೂಪಾಯಿ. ಇವಾಗ ಡೆತ್ ಆಗಿರೋಂಥ ಕಾರ್ಮಿಕರ ಮಕ್ಕಳಿಗೆ 10-10 ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ಮತ್ತು ಇನ್ನೂ ಈ ಥರ ಹಲವು ಬೆನಿಫಿಟ್ಗಳು ಮುಂದೆ ಆ್ಯಡ್ ಆಗ್ತಾ ಹೋಗ್ತವೆ. ಇವಾಗ ಪ್ರಸ್ತುತವಾಗಿ ನಮ್ಮ ಪಾವಗಡದಲ್ಲಿ 3 ಈ ಥರ ಕ್ಲೈಮ್ಗಳು ಅರ್ಜಿ ಸಲ್ಲಿಸಿದ್ದಾರೆ ನಾನು ಬಂದಾಗ ಲಾಸ್ಟ್ ಒಂದು ವರ್ಷದಲ್ಲಿ. ಅದರಲ್ಲಿ 2ಕ್ಕೆ ಆಲ್ರೆಡಿ ಕ್ಲೈಮ್ ಆಗಿದೆ. ವೈನೋಸ್ಕೋಟೆಯಲ್ಲಿ ಒಬ್ಬರಿಗೆ ಕ್ಲೈಮ್ ಆಗಿದೆ. ಮತ್ತು ಇವಾಗ ಮೊನ್ನೆ ಇದು ಕೊಪ್ಪದಲ್ಲಿ ಹನುಮಂತರಾಯಪ್ಪ ಅನ್ನೋರು ಒಬ್ಬರು ಕ್ಲೈಮ್ ಆಗಿದೆ. ವೈನೋಸ್ಕೋಟೆಯಲ್ಲಿ ಕ್ಲೈಮ್ ಆಗಿರೋರ ಮಗುಗೆ ಸ್ಕಾಲರ್ಶಿಪ್ ಕೂಡ 10,000 ರೂಪಾಯಿಗೆ ನಾವು ವೆರಿಫಿಕೇಷನ್ ಮಾಡಿ ಕಳಿಸಿದ್ದೀವಿ, ಅದನ್ನು ಬರೋ ಹಂತದಲ್ಲಿದೆ. ಇನ್ನೊಬ್ಬರು ನೀಲಂನಲ್ಲಿ ಅವ್ರಿಗೆ ಒಬ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ಏನೋ ಕ್ಯಾಂಟ್ರಲ್ಲಿ ಹೋಗುವಾಗ, ಅವರು ಕೂಡ ವೆರಿಫಿಕೇಷನ್ ಮಾಡಿ ಕಳಿಸಿದ್ದೀವಿ, ಅದು ಬರೋ ಹಂತದಲ್ಲಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪ್ರಚಾರ ಮಾಡ್ತಾಯಿದ್ದೀವಿ. ತುಂಬ ಜನ ಗೊತ್ತಿಲ್ಲ, ಬ್ಯಾಡ್ಜ್ ಇರೋವಂಥ ಡ್ರೈವರ್ಗಳಾಗಿರ್ಬೋದು ಮತ್ತು ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರು ಯಾರಾದರೂ ಆಕ್ಸಿಡೆಂಟ್ ಆಗಿ ತೀರೋಗಿರ್ತಾರೆ, ಅಂಥವ್ರಿಗೆಲ್ಲ 5 ಲಕ್ಷದ್ದು ಇದು ಕ್ಲೈಮ್ ಆಗುತ್ತೆ, ದಯವಿಟ್ಟು ಅದು ಮಾಡಿಸ್ಕೊಳ್ಳಿ. ಇದಲ್ದಿರ ನಮ್ಮ ಕಟ್ಟಡ ಕಾರ್ಮಿಕರಾಗೂ ಕೆಲಸ ಮಾಡೋ ಅಂಥವ್ರು ಏನು ಕಾರ್ಡ್ ಹೊಂದಿರ್ತಾರೆ, ಅವರು ಏನಾದರೂ ಕೆಲ್ಸಕ್ಕೆ ಹೋಗೋವಾಗ ಅಥವಾ ಕೆಲಸದಿಂದ ಬರೋವಾಗ ಅಥವಾ ಕೆಲಸ ಮಾಡೋ ಟೈಮ್ನಲ್ಲಿ ಆಕ್ಸಿಡೆಂಟ್ ಆಗಿ ತೀರೋದ್ರು ಅಂದರೆ ಕೆಲಸದಲ್ಲೇ ಏನಾದರೂ ಬಿದ್ದು, ಇಲ್ಲ ಬೈಕಲ್ಲಿ ಹೋಗೋವಾಗ ಅಥವಾ ಏನಾದರೂ ಹೋಗೋವಾಗ ಗಾಡಿಯಲ್ಲಿ ಏನಾದರೂ ಹೋಗೋವಾಗ ಆಕ್ಸಿಡೆಂಟ್ ಆಗಿ ತೀರೋದ್ರೆ, ಮುಂಚೆ 5 ಲಕ್ಷ ಇತ್ತು, ಇವಾಗ ಅದನ್ನು 8 ಲಕ್ಷ ಮಾಡಿದ್ದಾರೆ. 8 ಲಕ್ಷ ರೂಪಾಯಿ ಬಂದುಬಿಟ್ಟು ಅದು ಅಪಘಾತ ಪರಿಹಾರಕ್ಕೋಸ್ಕರ, ಮತ್ತು ಪ್ಲಸ್ ಅಂತ್ಯಕ್ರಿಯೆ ವೆಚ್ಚ ಅಂತ ಹೇಳ್ಬಿಟ್ಟು ಏನು ಕೊಡ್ತಾರೆ, ಅದು ಮುಂಚೆ 75,000 ರೂಪಾಯಿ ಇತ್ತು. ಅದು ಇವಾಗ 1.5 ಲಕ್ಷ ಆಗಿದೆ. ಟೋಟಲ್ ಅಲ್ಲಿ 8 ಲಕ್ಷ ಪ್ಲಸ್ 1.5 ಲಕ್ಷ, 9.5 ಲಕ್ಷ ರೂಪಾಯಿ ನಮ್ಮ ಕಟ್ಟಡ ಕಾರ್ಮಿಕರು ಮಂಡಳಿ ವತಿಯಿಂದ ಬರುತ್ತೆ. ಅದು ಯಾರಿಗೆ? ಕಟ್ಟಡ ಕಾರ್ಮಿಕರು ಕಾರ್ಡ್ ಹೊಂದಿರೋರಿಗೆ.
ಹಾಂ ಸರ್, ಈ ಚಾಲಕರಿಗೆ ಎಷ್ಟು ಪರಿಹಾರ ಬರುತ್ತೆ ಅಂತ?
ಸರ್, ಅದರಲ್ಲಿ ಚಾಲಕರು ಅಂತ ನೋಡಲ್ಲ. ಕಟ್ಟಡ ಕಾರ್ಮಿಕರಲ್ಲಿ ಕಟ್ಟಡ ಕಾರ್ಮಿಕರ ಅಂತ ನೋಡ್ತೀವಿ. ಆ ಗುರುತಿನ ಚೀಟಿ ಇದ್ದರೆ ಅವ್ರಿಗೆ ಇದು ಏನು 8 ಲಕ್ಷ ಪ್ಲಸ್ 1.5 ಲಕ್ಷ ಬರುತ್ತೆ. ಅದೇ ಅವ್ರಿಗೆ ಇವಾಗ ಕಟ್ಟಡ ಕಾರ್ಮಿಕರಲ್ಲ, ಪ್ಯೂರ್ಲಿ ಏನೋ ಕಾರ್ ಡ್ರೈವರು ಇಲ್ಲ ಈ ಥರ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರು ಇರ್ತಾರೆ. ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ದು ಅಸಂಘಟಿತ ವಲಯದ ಕಾರ್ಡ್ ಇರುತ್ತಲ್ವ, ಅದಿತ್ತು ಅಂತ ಅಂದಾಗ ಏನಾಗುತ್ತೆ ಅವ್ರಿಗೆ? ಅದರಲ್ಲಿ 5 ಲಕ್ಷ ರೂಪಾಯಿ ಬರುತ್ತೆ ಅವ್ರಿಗೆ.
5 ಲಕ್ಷ ಪರಿಹಾರ.
5 ಲಕ್ಷ ಬರುತ್ತೆ. ಇದು ಪ್ರಸ್ತುತವಾಗಿ ನಡೀತಾ ಇರುವಂಥ ಸ್ಕೀಮು. ಇನ್ನು ಇದು ಬಿಟ್ಟು ತುಂಬ ವಲಯ, ಬೇರೆ ಬೇರೆ ವಲಯರು ಇರ್ತಾರೆ. ಅಂದರೆ ಕುಂಬಾರರು, ಆಮೇಲೆ ಏನು ಕ್ಷೌರಿಕರು, ಈ ಥರ ತುಂಬ ವಲಯಗಳು ಇರ್ತವೆ. ಅವ್ರು ಕೂಡ ಒಂದು ಕಾರ್ಡ್ ಮಾಡಿಕೊಡ್ತಿದ್ವಿ, ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡ್ಗಳು ಅಂತ ಹೇಳ್ಬಿಟ್ಟು. ಅದು ಕೂಡ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೊಡ್ಕೊತಿದ್ದೀವಿ.
ಓಕೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.